ಓಂ ಶಾಂತಿ. ಮುರಳಿಯ ದಿನಾಂಕ 20-9-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಾವು ಹಳೆಯ ಭಕ್ತರಿಗೆ ಭಕ್ತಿಯ ಫಲ ಕೊಡಲು. ಭಕ್ತಿಯ ಫಲವಾಗಿದೆ ಜ್ಞಾನ, ಅದರಿಂದಲೇ ತಮ್ಮ ಸದ್ಗತಿಯಾಗುವುದು. ಪ್ರಶ್ನೆ: ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ತಮ್ಮ ಅದೃಷ್ಟವನ್ನು ತಾವೇ ಶೂಟ್ ಮಾಡಿಕೊಳ್ಳುತ್ತಾರೆ, ಹೇಗೆ? ಉತ್ತರ: ಒಂದು ವೇಳೆ ತಂದೆಗೆ ಮಕ್ಕಳಾಗಿ ಸರ್ವಿಸ್ ಮಾಡುವುದಿಲ್ಲ, ತಮ್ಮ ಮೇಲೆ ಮತ್ತು ಅನ್ಯರ ಮೇಲೆ ದಯೆ ತೋರಿಸುವುದಿಲ್ಲವೆಂದರೆ ಅವರು ತಮ್ಮ ಅದೃಷ್ಟವನ್ನು ಶೂಟ್ ಮಾಡಿಕೊಳ್ಳುತ್ತಾರೆ. ಅಂದರೆ ಅರ್ಥ, ಪದವಿ ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ಒಳ್ಳೆಯ ರೀತಿ ಓದಬೇಕು, ಯೋಗದಲ್ಲಿ ಇರಬೇಕು, ಆಗಲೇ ಪದವಿಯು ಚೆನ್ನಾಗಿರುವುದು ಸಿಗುವುದು. ಸರ್ವಿಸಬಲ್ ಮಕ್ಕಳಿಗಂತೂ ಸರ್ವಿಸ್ನ ಆಸಕ್ತಿ ಬಹಳ ಇರಬೇಕು. ಗೀತೆ: ಯಾರು ಬಂದರೂ ಬೆಳಗ್ಗೆ ಬೆಳಗ್ಗೆ ನನ್ನ ಮನಸ್ಸಿನ ದ್ವಾರದಲ್ಲಿ. ಓಂ ಶಾಂತಿ. ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಾಗಿದ್ದೇವೆ, ಶರೀರ ಅಲ್ಲ. ಮತ್ತು ಈ ಜ್ಞಾನ ಈಗಲೇ ಸಿಗುತ್ತಿದೆ ಪರಂಪಿತ ಪರಮಾತ್ಮನಿಂದ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಅಂದಾಗ ನಿಮ್ಮನ್ನು ನೀವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮವೇ ಶರೀರದಲ್ಲಿ ಪ್ರವೇಶ ಮಾಡುವುದು. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೆ ಆತ್ಮ. ಆತ್ಮ ಪರಿವರ್ತನೆ ಆಗುವುದಿಲ್ಲ, ಶರೀರ ಬದಲಾಗತ್ತೆ. ಆತ್ಮವಂತೂ ಅವಿನಾಶಿಯಾಗಿದೆ ಅಂದಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ಜ್ಞಾನವನ್ನು ಎಂದಿಗೂ ಯಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಬಂದಿದ್ದಾರೆ, ಮಕ್ಕಳ ಕರೆಯನ್ನು ಕೇಳಿ. ಇದು ಸಹ ಯಾರಿಗೂ ಗೊತ್ತಿಲ್ಲ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಂದೆ ಬಂದು ತಿಳಿಸುತ್ತಾರೆ, ನಾನು ಬರಬೇಕಾಗತ್ತೆ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಯಾವಾಗ ಪೂರ್ತಿ ವಿಶ್ವ ಪುರುಷೋತ್ತಮವಾಗಲಿರುತ್ತದೆ. ಈ ಸಮಯದಲ್ಲಂತೂ ಪೂರ್ತಿ ವಿಶ್ವ ಕನಿಷ್ಠ ಪತಿತ ಆಗಿದೆ. ಅದಕ್ಕೆ ಹೇಳಲಾಗತ್ತೆ ಅಮರಪುರಿ ಎಂದು, ಇದಕ್ಕೆ ಹೇಳಲಾಗತ್ತೆ ಮೃತ್ಯುಲೋಕ. ಮೃತ್ಯುಲೋಕದಲ್ಲಿ ಆಸುರಿ ಗುಣವುಳ್ಳ ಮನುಷ್ಯರಿರುತ್ತಾರೆ, ಅಮರಲೋಕದಲ್ಲಿ ದೈವಿ ಗುಣವುಳ್ಳ ಮನುಷ್ಯರಿರುತ್ತಾರೆ. ಆದ್ದರಿಂದ ಅವರಿಗೆ ದೇವತೆಗಳೆಂದು ಹೇಳಲಾಗುವುದು. ಇಲ್ಲಿಯೂ ಸಹ ಒಳ್ಳೆಯ ಸ್ವಭಾವವಿರುವವರಿಗೆ ಹೇಳಲಾಗತ್ತೆ, ಇವರು ದೇವತೆಗಳಂತೆ ಇದ್ದಾರೆ ಎಂದು.
ಕೆಲವರು ದೈವಿ ಗುಣವುಳ್ಳವರಿರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಅಸುರಿ ಗುಣವುಳ್ಳ ಮನುಷ್ಯರಿದ್ದಾರೆ. ಪಂಚವಿಕಾರಗಳಲ್ಲಿ ಎಲ್ಲರೂ ಸಿಕ್ಕಿಕೊಂಡಿದ್ದಾರೆ. ಆದ್ದರಿಂದಲೇ ಗಾಯನ ಮಾಡುತ್ತಾರೆ, ಓ ಪಿತಾ ಪರಮಾತ್ಮ ಬನ್ನಿ, ನಮ್ಮೆಲ್ಲರನ್ನ ಈ ದುಃಖದಿಂದ ಮುಕ್ತರನ್ನಾಗಿ ಮಾಡಿ ಎಂದು. ಯಾವುದೇ ಒಬ್ಬ ಸೀತೆಯನ್ನು ಬಿಡಿಸುವಂತಹ ಮಾತಲ್ಲ. ಬಾಬಾ ತಿಳಿಸುತ್ತಾರೆ, ಯಾರೆಲ್ಲ ಭಕ್ತರಿದ್ದಾರೆ ಎಲ್ಲರಿಗೂ ಸೀತೆಯರೆಂದು ಹೇಳಲಾಗುವುದು, ಭಗವಂತನಿಗೆ ರಾಮ ಎಂದು ಹೇಳಲಾಗುವುದು. ಭಕ್ತರಿಗೆ ಫಲ ಕೊಡಲು ಭಗವಂತ ಬರುತ್ತಾರೆ, ಈಗ ಬಂದಿದ್ದಾರೆ. ಈ ಬೇಹದ್ದಿನ ರಾವಣ ರಾಜ್ಯದಲ್ಲಿ ಪೂರ್ತಿ ಪ್ರಪಂಚ ಸಿಕ್ಕಿಕೊಂಡಿದೆ. ಅವರನ್ನು ಮುಕ್ತರನ್ನಾಗಿ ಮಾಡಿ ರಾಮರಾಜ್ಯದಲ್ಲಿ ಕರೆದುಕೊಂಡು ಹೋಗಲಾಗುವುದು. ರಘುಪತಿ ರಾಘವ ರಾಜ ರಾಮ್ ಮಾತಿಲ್ಲ. ಆ ರಾಜ ಅಂತೂ ರಾಮ ಅಂತೂ ತ್ರೇತಾಯುಗದ ರಾಜ ಆಗಿದ್ದರು. ಈಗಂತೂ ಎಲ್ಲ ಆತ್ಮರು ತಮೋ ಪ್ರಧಾನ ಜಡ ಜಡೀಭೂತ ಅವಸ್ಥೆಯಲ್ಲಿದ್ದಾರೆ. ಮೆಟ್ಟಿಲು ಇಳಿಯುತ್ತಾ ಇಳಿಯುತ್ತಾ ಕೆಳಗೆ ಬಂದಿದ್ದಾರೆ. ಪೂಜ್ಯರಿಂದ ಪೂಜಾರಿಗಳಾಗಿದ್ದಾರೆ. ದೇವತೆಗಳು ಯಾರಿಗೂ ಪೂಜೆ ಮಾಡುವುದಿಲ್ಲ, ಅವರಂತೂ ಪೂಜ್ಯರು. ಮತ್ತು ಯಾವಾಗ ಅವರು ವೈಶ್ಯರು ಶೂದ್ರರಾಗುತ್ತಾರೆ ಆಗ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ವಾಮ ಮಾರ್ಗದಲ್ಲಿ ಬರುವುದರಿಂದ ಪೂಜಾರಿಗಳಾಗುತ್ತಾರೆ. ಪೂಜಾರಿಗಳು ದೇವತೆಗಳ ಚಿತ್ರಗಳ ಮುಂದೆ ನಮನ ಮಾಡುತ್ತಾರೆ. ಈ ಸಮಯದಲ್ಲಿ ಯಾರೊಬ್ಬರು ಪೂಜ್ಯರು ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಪೂಜ್ಯರಾಗಿದ್ದಾರೆ. ನಂತರ ಸತ್ಯಯುಗಿ ದೇವತೆಗಳು ಸಹ ಪೂಜ್ಯರು. ಈ ಸಮಯದಲ್ಲಂತೂ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಮೊಟ್ಟ ಮೊದಲು ಶಿವನ ಪೂಜೆಯಾಗುವುದು, ಅದಾಗಿದೆ ಅವ್ಯಭಿಚಾರಿ ಪೂಜೆ, ಸತೋ ಪ್ರಧಾನ. ನಂತರ ದೇವತೆಗಳಿಗಿಂದ ಕೆಳಗೆ ಇಳಿದು ಬಂದು ನೀರು ಮತ್ತು ಮನುಷ್ಯರಿಗೆ, ಪಕ್ಷಿಗಳಿಗೆ ಎಲ್ಲರಿಗೂ ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ದಿನ ಪ್ರತಿದಿನ ಅನೇಕರ ಪೂಜೆ ಆಗಲಿಕ್ಕೆ ಶುರುವಾಗಿದೆ. ಈ ಕಾಲದಲ್ಲಂತೂ ರಿಲಿಜಿಯಸ್ ಕಾನ್ಫರೆನ್ಸು ಬಹಳ ನಡೆಯುತ್ತಿರತ್ತೆ. ಕೆಲವು ಸಲ ಆದಿ ಸನಾತನ ಧರ್ಮದವರದು, ಕೆಲವು ಸಲ ಜೈನಿಯರದು, ಕೆಲವು ಸಲ ಆರ್ಯ ಸಮಾಜದವರದು ಕಾನ್ಫರೆನ್ಸಸ್ ನಡೆಯುತ್ತಿರತ್ತೆ. ಅನೇಕರನ್ನು ಕರೆಯುತ್ತಾರೆ. ಏಕೆಂದರೆ ಪ್ರತಿಯೊಬ್ಬರು ತಮ್ಮ ಧರ್ಮವನ್ನು ಶ್ರೇಷ್ಠ ಎಂದು ತಿಳಿದುಕೊಂಡಿದ್ದಾರೆ ಅಲ್ವಾ? ಪ್ರತಿಯೊಂದು ಧರ್ಮದಲ್ಲಿ ಒಂದಲ್ಲ ಒಂದು ವಿಶೇಷ ಗುಣವುಳ್ಳಂತಹ ಕಾರಣದಿಂದಾಗಿ ತಮ್ಮನ್ನು ತಾವು ದೊಡ್ಡವರೆಂದು ತಿಳಿದುಕೊಳ್ಳುತ್ತಾರೆ. ಜೈನಿಯರಲ್ಲಿಯೂ ಕೂಡ ವಿಧ ವಿಧವಾದ ಜನರಿರುತ್ತಾರೆ. 5-7 ವೆರೈಟಿ ಇದ್ದಾರೆ ಜೈನೀಸಲ್ಲಿಯೂ ಕೂಡ. ಅವರಲ್ಲಿ ಮತ್ತೆ ಕೆಲವರು ಬೆತ್ತಲೆಯಾಗಿರುವವರು ಇರ್ತಾರೆ. ಬೆತ್ತಲೆಯಾಗಿರುವುದರ ಅರ್ಥ ತಿಳ್ಕೊಂಡಿಲ್ಲ, ಆತ್ಮ ಬೆತ್ತಲೆಯಾಗಿ ಬಂದಿರುವಂತಹದ್ದು. ಆದರೆ ಸ್ಥೂಲ ವಸ್ತ್ರಗಳ ಮಾತಿಲ್ಲ. ಭಗವಾನು ವಾಚ ಆಗಿದೆ ನಂಗೆ ಬೆತ್ತಲೆ ಅಂದರೆ ಅರ್ಥ ಅಶರೀರಿ ಆಗಿ ಬಂದಿದ್ದೀರಿ, ಮತ್ತೆ ಅಶರೀರಿಯಾಗಿ ಹೋಗಬೇಕು. ಅವರು ಮತ್ತೆ ವಸ್ತ್ರಗಳನ್ನು ತ್ಯಜಿಸುತ್ತಾರೆ, ಬೆತ್ತಲೆಯಾಗುತ್ತಾರೆ. ಭಗವಾನುವಾಚದ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ತಾವಾತ್ಮರು ಇಲ್ಲಿ ಈ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರಾ, ನಂತರ ವಾಪಸ್ ಮನೆಗೆ ಹೋಗಬೇಕು. ಈ ಮಾತುಗಳನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಆತ್ಮವೇ ಪಾತ್ರ ಮಾಡಲು ಬರುತ್ತದೆ, ವೃಕ್ಷ ವೃದ್ಧಿ ಆಗುತ್ತಿರುತ್ತದೆ, ಹೊಸ ಹೊಸ ವಿಧದ ಧರ್ಮಗಳು ಇಮರ್ಜ್ ಆಗುತ್ತಿರುತ್ತವೆ. ಆದ್ದರಿಂದ ಇದಕ್ಕೆ ವೆರೈಟಿ ನಾಟಕ ಎಂದು ಹೇಳಲಾಗುವುದು. ವೆರೈಟಿ ಧರ್ಮಗಳ ವೃಕ್ಷವಾಗಿದೆ. ಪ್ರತಿಯೊಬ್ಬರದು ಅನೇಕ ಬ್ರಾಂಚಸ್ಸು ತಯಾರಾಗತ್ತೆ. ಮೊಹಮ್ಮದ್ ಅಂತೂ ನಂತರ ಬರುತ್ತಾರೆ, ಮೊದಲು ಇಸ್ಲಾಮಿ. ಮುಸಲ್ಮಾನರ ಸಂಖ್ಯೆ ಬಹಳ ಇದೆ. ಆಫ್ರಿಕಾದಲ್ಲಿ ಎಷ್ಟು ಶ್ರೀಮಂತರಿದ್ದಾರೆ, ಚಿನ್ನ ವಜ್ರಗಳ ಗಣಿಗಳೇ ಇದೆ. ಎಲ್ಲಿ ಬಹಳ ಹಣವನ್ನು ನೋಡುತ್ತಾರೆ ಅದರ ಮೇಲೆ ಕಬ್ಜಾ ಮಾಡಿಬಿಡ್ತಾರೆ ಅವರು, ಆಕ್ರಮಣ ಮಾಡಿಬಿಟ್ಟು ಧನವಂತರಾಗ್ಬಿಡ್ತಾರೆ. ಕ್ರಿಶ್ಚಿಯನ್ನರು ಎಷ್ಟು ಧನವಂತರಾಗಿದ್ದಾರೆ. ಭಾರತದಲ್ಲಿಯೂ ಧನ ಇದೆ, ಆದರೆ ಗುಪ್ತವಾಗಿದೆ. ಚಿನ್ನ ಎಲ್ಲ ಎಷ್ಟೊಂದು ಇಟ್ಕೊಳ್ತಾ ಇರ್ತಾರಲ್ವ, IT raid ಆಯಿತು ಅಂದರೆ ಎಷ್ಟೊಂದೆಲ್ಲ ಸಿಗ್ತಾ ಇರುತ್ತೆ ಅಲ್ವಾ. ಈಗ ದಿಗಂಬರ ಜೈನ್ಸ್ ಸಭೆ ಮಾಡ್ತಾರೆ, ಕಾನ್ಫರೆನ್ಸ್ ಎಲ್ಲ ಮಾಡ್ತಿರ್ತಾರೆ. ಏಕೆಂದರೆ ಪ್ರತಿಯೊಬ್ಬರು ತಮ್ಮನ್ನು ತಾವು ದೊಡ್ಡವರೆಂದು ತಿಳಿದುಕೊಳ್ಳುತ್ತಾರೆ. ಇಷ್ಟೆಲ್ಲ ಧರ್ಮಗಳೆಲ್ಲ ವೃದ್ಧಿ ಆಗ್ತಾನೇ ಇದೆ. ವಿನಾಶನೂ ಸಹ ಒಂದಲ್ಲ ಒಂದು ಸಲ ಆಗಲೇಬೇಕು ಅಲ್ವಾ. ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠ ಧರ್ಮ ತಮ್ಮದು ಬ್ರಾಹ್ಮಣ ಧರ್ಮವಾಗಿದೆ. ಅದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕಲಿಯುಗಿ ಬ್ರಾಹ್ಮಣರು ಬಹಳಷ್ಟು ಜನ ಇದ್ದಾರೆ, ಆದರೆ ಅವರು ಕುಖವಂಶಾವಳಿ ಬ್ರಾಹ್ಮಣರು. ಪ್ರಜಾಪಿತ ಬ್ರಹ್ಮರವರದು ಮುಖವಂಶಾವಳಿ ಬ್ರಾಹ್ಮಣರ ಧರ್ಮ ಆಗಿದೆ. ಸೊ ನೀವೆಲ್ಲರೂ ಪರಸ್ಪರದಲ್ಲಿ ಸಹೋದರ ಸಹೋದರಿಯರಾಗಿದ್ದೀರಾ. ಒಂದು ವೇಳೆ ತಮ್ಮನ್ನು ತಾವು ಬ್ರಹ್ಮರವರ ಸಂತಾನರೆಂದು ಅವರು ಕರೆಸಿಕೊಳ್ಳುವುದಾದರೆ ಲೌಕಿಕ ಬ್ರಾಹ್ಮಣರು ಅವರು ಸಹೋದರ ಸಹೋದರಿಯರಾಗಿರ್ಬೇಕಲ್ವ. ಮತ್ತು ವಿವಾಹ ಮಾಡಿಕೊಳ್ಳಬಾರದು. ಇದರಿಂದ ಸಿದ್ಧ ಆಗತ್ತೆ ಅವರು ಬ್ರಾಹ್ಮಣರು, ಬ್ರಹ್ಮರವರ ಮುಖವಂಶಾವಳಿ ಅಲ್ಲ, ಕೇವಲ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ವಾಸ್ತವದಲ್ಲಿ ದೇವತೆಗಳಿಗಿಂತಲೂ ಶ್ರೇಷ್ಠರು ಬ್ರಾಹ್ಮಣರು ಅಂತ ಹೇಳಬಹುದು. ಶಿಕೆಗೆ ಸಮಾನ ಅಲ್ವಾ. ಈ ಬ್ರಾಹ್ಮಣರೇ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ಓದಿಸುವಂತಹವರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಸ್ವಯಂ ಜ್ಞಾನ ಸಾಗರ, ಇದು ಯಾರಿಗೂ ಸಹ ಗೊತ್ತಿಲ್ಲ. ತಂದೆಯ ಬಳಿ ಬಂದು ಬ್ರಾಹ್ಮಣರಾಗಿ ಮತ್ತೆ ನಾಳೆ ಹೋಗಿ ಶೂದ್ರರಾಗುತ್ತಾರೆ. ಹಳೆಯ ಸಂಸ್ಕಾರ ಪರಿವರ್ತನೆ ಆಗುವುದರಲ್ಲಿ ಬಹಳ ಪರಿಶ್ರಮವಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ತಂದೆಯಿಂದ ಆಸ್ತಿ ತೆಗೆದುಕೊಳ್ಳಬೇಕು. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳೇ ಆಸ್ತಿ ಪಡೆಯುತ್ತಾರೆ.
ತಂದೆಯನ್ನು ನೆನಪು ಮಾಡುವುದರಲ್ಲಿಯೇ ಮಾಯೆ ವಿಘ್ನಗಳನ್ನು ಹಾಕುತ್ತದೆ. ತಂದೆ ಹೇಳುತ್ತಾರೆ, ಕೈಗಳು ಕೆಲಸ ಮಾಡುತ್ತಿರಲಿ, ಮನಸ್ಸಿನಿಂದ ತಂದೆಯನ್ನು ನೆನಪು ಮಾಡಿರಿ. ಇದಂತೂ ಬಹಳ ಸಹಜವಾಗಿದೆ. ಹೇಗೆ ಪ್ರಿಯತಮ ಪ್ರಿಯತಮೆಯರಿರುತ್ತಾರೆ, ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೋಡದೇ ಇರಲಾಗುವುದಿಲ್ಲ. ಬಾಬಾರವರಂತೂ ಇಲ್ಲಿ ಪ್ರಿಯತಮ ಆಗಿದ್ದಾರೆ. ತಾವೆಲ್ಲ ಮಕ್ಕಳು ಪ್ರಿಯತಮೆಯರಾಗಿದ್ದೀರಾ. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಒಬ್ಬ ತಂದೆಯಷ್ಟೇ ಯಾರ ಮೇಲೆಯೂ ಆಕರ್ಷಿತರಾಗುವುದಿಲ್ಲ, ಏಕೆಂದರೆ ಅವರಿಗಿಂತಲೂ ಶ್ರೇಷ್ಠವಾಗಿರುವವರು ಯಾರೂ ಇಲ್ಲ. ಬಾಕಿ ಮಕ್ಕಳ ಮಹಿಮೆ ಮಾಡುತ್ತಾರೆ. ತಾವು ಭಕ್ತಿ ಮಾರ್ಗದಿಂದ ಹಿಡಿದು ನಾನು ಪ್ರಿಯತಮನಿಗೆ ಎಲ್ಲರೂ ಪ್ರಿಯತಮೆಯರಾಗಿದ್ದೀರಾ. ತಾವು ಕರೆಯುತ್ತೀರಾ, ಬಂದು ದುಃಖದಿಂದ ದೂರ ಮಾಡಿ ಪಾವನರನ್ನಾಗಿ ಮಾಡಿ ಎಂದು. ತಾವೆಲ್ಲರೂ ಬ್ರೈಡ್ಸ್ ಆಗಿದ್ದೀರಾ. ಬಾಬಾ ಹೇಳ್ತಾರೆ, ನಾನು ಬ್ರೈಡ್ ಗ್ರೂಮ್ ಆಗಿದ್ದೇನೆ. ತಾವೆಲ್ಲರೂ ಅಸುರಿ ಜೈಲಲ್ಲಿ ಸಿಕ್ಕಾಕೊಂಡಿದ್ರಿ, ನಾನು ಬಂದು ಬಿಡಿಸುತ್ತಿದ್ದೇನೆ. ಇಲ್ಲಿ ಬಹಳ ಪರಿಶ್ರಮವಿದೆ. ವಿಕಾರಿ ದೃಷ್ಟಿ ಬಹಳ ಮೋಸ ಮಾಡಿಸುತ್ತದೆ. ನಿರ್ವಿಕಾರಿ ಆಗುವುದರಲ್ಲಿ ಬಹಳ ಪರಿಶ್ರಮ ಬಿಡಿಸುವುದು. ದೇವತೆಗಳದು ಎಷ್ಟು ಒಳ್ಳೆ ಕ್ಯಾರೆಕ್ಟರ್ಸ್ ಇರುತ್ತೆ. ಈಗ ಅಂತಹ ದೇವತೆಗಳನ್ನಾಗಿ ಮಾಡುವವರು ಅವಶ್ಯವಾಗಿ ಬೇಕು ಅಲ್ವಾ? ಕಾನ್ಫರೆನ್ಸಲ್ಲಿ ಟಾಪಿಕ್ ಇಡ್ತಾರೆ, ಮಾನವ ಜೀವನದಲ್ಲಿ ಧರ್ಮದ ಅವಶ್ಯಕತೆ ಎಂದು. ಡ್ರಾಮಾವನ್ನು ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ತಬ್ಬಿಬ್ಬಾಗುತ್ತಾರೆ. ನಿಮ್ಮ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಕ್ರಿಶ್ಚಿಯನ್ನರು ಅಥವಾ ಬೌದ್ಧರಿಗೆ ಇದು ಗೊತ್ತಿಲ್ಲ. ಕ್ರೈಸ್ತ, ಬುದ್ಧ ಇವರೆಲ್ಲರೂ ಯಾವಾಗ ಬಂದರು ತಾವು ತಕ್ಷಣ ಲೆಕ್ಕಾಚಾರ ಮಾಡಿ ಹೇಳಿಬಿಡ್ತೀರಾ. ಅಂದಾಗ ತಿಳಿಸಬೇಕು, ಧರ್ಮದ ಅವಶ್ಯಕತೆ ಇದೆ ಅಲ್ವಾ? ಮೊಟ್ಟ ಮೊದಲು ಯಾವ ಧರ್ಮ ಇತ್ತು, ನಂತರ ಯಾವ ಧರ್ಮದವರು ಬಂದರು. ತಮ್ಮ ಧರ್ಮದ ಬಗ್ಗೆಯೂ ಪೂರ್ತಿ ಯಾರೂ ತಿಳಿದುಕೊಂಡಿಲ್ಲ. ಯೋಗವನ್ನೇ ಜೋಡಿಸುವುದಿಲ್ಲ. ಯೋಗವಿಲ್ಲದೆ ಶಕ್ತಿ ಬರುವುದಿಲ್ಲ, ಆ ಒಂದು ಹರಿತ ತುಂಬುವುದಿಲ್ಲ. ಬಾಬಾ ಹೇಳ್ತಾರೆ, ಯೋಗ ಜೋಡಿಸಲ್ಲ ಬಾಬನ ಜೊತೆಗೆ ಅಂದಾಗ ತಿಳಿಸುವ ಶಕ್ತಿ ಇರಲ್ಲ, ಬೇರೆಯವ್ರಿಗೆ ಅರ್ಥ ಮಾಡಿಸ್ಲಿಕ್ಕಾಗಲ್ಲ. ತಂದೆಗೆ ಆಲ್ಮೈಟಿ ಅಥಾರಿಟಿ ಎಂದು ಹೇಳಲಾಗುವುದು. ತಾವೆಷ್ಟು ಆಲ್ಮೈಟಿ ಆಗುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ರಾಜ್ಯವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆ ಸಮಯದಲ್ಲಿ ಬೇರೆ ಯಾವುದೇ ಖಂಡ ಇರುವುದಿಲ್ಲ. ಈಗಂತೂ ಎಷ್ಟು ಖಂಡಗಳಿವೆ. ಈ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ? 5000 ವರ್ಷಗಳ ಚಕ್ರ ಇದಾಗಿದೆ. ಬಾಕಿ ಸೃಷ್ಟಿ ಎಷ್ಟು ದೊಡ್ಡದಾಗಿದೆ, ಇದನ್ನು ಲೆಕ್ಕ ಮಾಡಲು ಸಾಧ್ಯ ಆಗತ್ತಾ? ಆಗೋದಿಲ್ಲ. ಭೂಮಿಯನ್ನು ಲೆಕ್ಕ ಮಾಡಬಹುದಾ?
ಸಾಗರವನ್ನು ಅಳತೆ ಮಾಡಲಿಕ್ಕಾಗತ್ತಾ? ಸಾಗರವನ್ನು ಅಳತೆ ಮಾಡಲಿಕ್ಕಾಗಲ್ಲ. ಆಕಾಶ ಮತ್ತು ಸಾಗರದ ಅಂತ್ಯವನ್ನು ಯಾರೂ ಪಡೆದಿಲ್ಲ, ಯಾರೂ ಪಡೆಯಲಾಗುವುದಿಲ್ಲ. ಅಂದಾಗ ತಿಳಿಸಬೇಕು, ಧರ್ಮದ ಅವಶ್ಯಕತೆ ಯಾಕೆ ಇದೆ? ಪೂರ್ತಿ ಚಕ್ರ ತಯಾರಾಗಿರುವುದೇ ಧರ್ಮಗಳ ಮೇಲೆ. ಇದಿರುವುದೇ ವೆರೈಟಿ ಧರ್ಮಗಳ ವೃಕ್ಷ. ಈ ವೃಕ್ಷ ಕುರುಡರ ಮುಂದೆ ಕನ್ನಡಿ ಇದ್ದಂತೆ ಇದೆ. ನಾವು ಈಗ ಸರ್ವಿಸ್ಗಾಗಿ ಹೊರಗೆ ಹೋಗಬೇಕು. ನಿಧಾನ ನಿಧಾನವಾಗಿ ನಿಮ್ಮ ವೃದ್ಧಿ ಆಗುವುದು. ಬಿರುಗಾಳಿಗಳು ಬರುವುದರಿಂದ ಬಹಳಷ್ಟು ಎಲೆಗಳು ಬಿದ್ದು ಹೋಗುತ್ತೆ ಅಲ್ವಾ? ಅನ್ಯ ಧರ್ಮದಲ್ಲಿ ಬಿರುಗಾಳಿ ಬರುವ ಮಾತೇ ಇಲ್ಲ. ಅವರು ಮೇಲಿಂದ ಕೆಳಗೆ ಬರಲೇಬೇಕು. ಇಲ್ಲಿ ನಿಮ್ಮ ಸ್ಥಾಪನೆ ಬಹಳ ಅದ್ಭುತವಾಗಿದೆ. ಮೊಟ್ಟ ಮೊದಲು ಭಕ್ತರು ಯಾರೆಲ್ಲ ಇದ್ದಾರೆ ಅವರಿಗೆ ಭಗವಂತ ಫಲ ಕೊಡಬೇಕಾಗತ್ತೆ, ತಮ್ಮ ಮನೆಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ತಂದೆಯನ್ನು ಕರೀತಾರೆ, ನಾವು ಆತ್ಮಗಳನ್ನು ಮನೆಗೆ ಕರೆದುಕೊಂಡು ಹೋಗಿ ಭಗವಂತ ಬನ್ನಿ ಎಂದು. ಇದು ಯಾರಿಗೂ ಗೊತ್ತಿಲ್ಲ, ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ ಎಂದು. ಸನ್ಯಾಸಿಗಳು ಸುಖವನ್ನು ಒಪ್ಪಿಕೊಳ್ಳುವುದೇ ಇಲ್ಲ. ಅವರು ಬಯಸುತ್ತಾರೆ ಮೋಕ್ಷ ಸಿಗಬೇಕೆಂದು. ಮೋಕ್ಷಕ್ಕೆ ಆಸ್ತಿ ಎಂದು ಹೇಳುವುದಿಲ್ಲ. ಸ್ವಯಂ ಶಿವ ತಂದೆಯೇ ಪಾತ್ರದಲ್ಲಿ ಬರಬೇಕಾಗತ್ತೆ, ಅವರು ಸಹ ಪಾತ್ರ ಅಭಿನಯಿಸಬೇಕಾಗತ್ತೆ. ನಂತರ ಅನ್ಯರಿಗೆ ಯಾರಿಗಾದರೂ ಮೋಕ್ಷದಲ್ಲಿ ಹೇಗೆ ಇಡಲಿಕ್ಕೆ ಸಾಧ್ಯ? ತಾವು ಬ್ರಹ್ಮ ಕುಮಾರ ಕುಮಾರಿಯರು ತಮ್ಮ ಧರ್ಮವನ್ನು ಅನ್ಯ ಧರ್ಮಗಳನ್ನು ತಿಳಿದುಕೊಂಡಿದ್ದೀರಾ. ಬಾಬಾ ಹೇಳ್ತಾರೆ ಸ್ವಯಂ ಭಗವಂತನೇ ಪಾತ್ರದಲ್ಲಿ ಬರ್ತಾರೆ ಅಂದಾಗ ಬೇರೆಯವರಿಗೆ ಮೋಕ್ಷ ಹೇಗೆ ಕೊಡ್ತಾರೆ ಅಂದರೆ ಹೇಗೆ ಅನ್ಯ ಆತ್ಮಗಳು ಮೋಕ್ಷದಲ್ಲಿ ಇರಲಿಕ್ಕೆ ಸಾಧ್ಯವಾಗತ್ತೆ? ಎಲ್ಲರೂ ಪಾತ್ರದಲ್ಲಿ ಬರಲೇಬೇಕು. ಭಗವಂತನೂ ಸಹ ಪಾತ್ರ ಮಾಡಲಿಕ್ಕೆ ಬರ್ತಾರೆ ಅಂದಾಗ ಮೋಕ್ಷದಲ್ಲೇ ಸದಾ ಇರಲಿಕ್ಕೆ ಆಗೋದಿಲ್ಲ. ಮಿನಿಮಮ್ ಒಂದು ಜನ್ಮಕ್ಕೋಸ್ಕರ ಆದರೂ ಇಲ್ಲಿ ಬಂದು ಪಾತ್ರ ಮಾಡಲೇಬೇಕು. ಬಾಬಾ ಹೇಳ್ತಾರೆ, ನೀವು ಬ್ರಹ್ಮ ಕುಮಾರ ಕುಮಾರಿಯರು ತಮ್ಮ ಧರ್ಮವನ್ನು ಮತ್ತು ಅನ್ಯ ಧರ್ಮಗಳನ್ನು ತಿಳಿದುಕೊಂಡಿದ್ದೀರಾ. ತಮಗೆ ದಯೆ ಬರಬೇಕು ಬೇರೆಯವ್ರ ಮೇಲೂ, ಇವ್ರಿಗೂ ಜ್ಞಾನ ಕೊಡಬೇಕು, ಬಾಬನ ಮಕ್ಕಳನ್ನಾಗಿ ಮಾಡಬೇಕು ಎಂದು. ಚಕ್ರದ ರಹಸ್ಯವನ್ನು ತಿಳಿಸಬೇಕು. ಹೇಳಿ, ನಿಮ್ಮ ಧರ್ಮಸ್ಥಾಪಕರು ತಮ್ಮ ಸಮಯಕ್ಕೆ ಅವಶ್ಯವಾಗಿ ಬರುತ್ತಾರೆ. ಆದರೆ ಬೇರೆಯವರಿಗೆ ತಿಳಿಸುವಂತಹ ಬುದ್ಧಿವಂತಿಕೆಯೂ ಬೇಕು. ತಾವು ತಿಳಿಸಬಹುದು, ಪ್ರತಿಯೊಬ್ಬರೂ ಸತೋ ಪ್ರಧಾನರಿಂದ ಸತೋ ರಜೋ ತಮೋನಲ್ಲಿ ಬರಲೇಬೇಕು. ಈಗ ರಾವಣ ರಾಜ್ಯವಿದೆ, ನಿಮ್ಮದು ಸತ್ಯ ಗೀತೆಯಾಗಿದೆ. ಅದನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಭಗವಂತ ಎಂದು ನಿರಾಕಾರ ತಂದೆಗೆ ಹೇಳಲಾಗುವುದು. ಆತ್ಮ ನಿರಾಕಾರ ಗಾಡ್ ಫಾದರನ್ನು ಕರೆಯುತ್ತದೆ.
ಅಲ್ಲಿ ತಾವು ಆತ್ಮರು ಇರುತ್ತೀರಾ. ತಮಗೆ ಪರಮಾತ್ಮ ಎಂದು ಹೇಳುವುದಿಲ್ಲ. ಪರಮಾತ್ಮ ಅಂತೂ ಒಬ್ಬರೇ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ನಂತರ ಎಲ್ಲ ಆತ್ಮರು ಮಕ್ಕಳಾಗಿದ್ದೇವೆ. ಸರ್ವರ ಸದ್ಗತಿ ದಾತ ಒಬ್ಬರೇ ಆಗಿದ್ದಾರೆ. ಅನಂತರ ದೇವತೆಗಳು, ಅವರಲ್ಲಿಯೂ ಕೂಡ ನಂಬರ್ 1 ಶ್ರೀಕೃಷ್ಣ. ಏಕೆಂದರೆ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿದೆ. ತಾವು ಸಂಗಮ ಯುಗಿಗಳಾಗಿದ್ದೀರಾ. ತಮ್ಮ ಜೀವನ ಬಹಳ ಅಮೂಲ್ಯವಾಗಿದೆ. ದೇವತೆಗಳದಲ್ಲ, ಬ್ರಾಹ್ಮಣರ ಜೀವನ ಅಮೂಲ್ಯ ಜೀವನ. ತಂದೆ ತಮ್ಮನ್ನು ಮಕ್ಕಳನ್ನಾಗಿ ಮಾಡಿಕೊಂಡು ತಮ್ಮ ಪ್ರತಿಯಾಗಿ ಎಷ್ಟು ಪರಿಶ್ರಮ ಪಡುತ್ತಾರೆ. ದೇವತೆಗಳು ಅಷ್ಟು ಪರಿಶ್ರಮ ಪಡುವುದಿಲ್ಲ. ಅವರು ಓದಿಸಲಿಕ್ಕೋಸ್ಕರ ಮಕ್ಕಳನ್ನು ಶಾಲೆಗೆ ಕಳುಹಿಸುತ್ತಾರೆ. ಇಲ್ಲಿ ತಂದೆ ಕುಳಿತು ತಮಗೆ ಓದಿಸುತ್ತಾರೆ. ತಂದೆ, ಶಿಕ್ಷಕ, ಗುರು ಮೂವರು ಒಬ್ಬ ತಂದೆ ಭಗವಂತ ಆಗಿದ್ದಾರೆ. ಅಂದಾಗ ಅವರಿಗೆ ಎಷ್ಟು ಗೌರವ ಕೊಡಬೇಕು. ಸರ್ವಿಸಬಲ್ ಮಕ್ಕಳಿಗೆ ಸರ್ವಿಸ್ ಮಾಡುವ ಆಸಕ್ತಿ ತುಂಬ ಇರಬೇಕು. ಬಹಳ ಕಡಿಮೆ ಜನ ಮಕ್ಕಳಿದ್ದಾರೆ ತುಂಬ ಹೋಶಿಯಾರಾಗಿ ಸರ್ವಿಸ್ನಲ್ಲಿ ತೊಡಗಿರುವವರು. ಹ್ಯಾಂಡ್ಸ್ ಅಂತೂ ಬೇಕು ಅಲ್ವಾ, ಸೇವಾದಾರಿಗಳು ಬೇಕು ಅಲ್ವಾ. ಯುದ್ಧದ ಮೈದಾನದಲ್ಲಿ ಹೋಗುವಂತಹವರಿಗೆ ಎಲ್ಲ ಕಲಿಸ್ಕೊಡ್ತಾರೆ, ನೌಕರಿಯಿಂದ ಬಿಡಿಸ್ತಾರೆ. ಅವರ ಬಳಿ ಲಿಸ್ಟ್ ಇರುತ್ತೆ. ಮತ್ತು ಮಿಲಿಟ್ರಿಯವರನ್ನ ಯಾರೂ ತಿರಸ್ಕಾರ ಮಾಡುವ ಹಾಗೆ ಇರುವುದಿಲ್ಲ. ಅಂದರೆ ತಿರಸ್ಕರಿಸುವುದು ಮಾಡಬಾರ್ದು. ಮತ್ತು ನಾವು ಮೈದಾನದಲ್ಲಿ ಹೋಗಲ್ಲ ಅಂತಲೂ ಹೇಳಲ್ಲ. ಡ್ರಿಲ್ಲನ್ನು ಕಲಿಸ್ಕೊಡ್ತಾರೆ, ಅವಶ್ಯವಾಗಿ ಕರೆಯುತ್ತಾರೆ. ಯಾರು ತಿರಸ್ಕಾರ ಮಾಡ್ತಾರೆ, ತಿರಸ್ಕರಿಸ್ತಾರೆ, ಅವ್ರ ಮೇಲೆ ಕೇಸು ನಡೆಯುತ್ತೆ. ಇಲ್ಲಂತೂ ಆ ಮಾತಿಲ್ಲ. ಇಲ್ಲಿ ಯಾರು ಒಳ್ಳೆಯ ರೀತಿ ಸರ್ವಿಸ್ ಮಾಡುವುದಿಲ್ಲ ಅವರು ಪದವಿ ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ಸರ್ವಿಸ್ ಮಾಡುವುದಿಲ್ಲ ಅಂದರೆ ಅರ್ಥ ತಮ್ಮನ್ನು ತಾವೇ ಶೂಟ್ ಮಾಡಿಕೊಳ್ತಾರೆ, ಅಂದರೆ ಪದವಿ ಭ್ರಷ್ಟ ಮಾಡಿಕೊಳ್ತಾರೆ. ತಮ್ಮ ಅದೃಷ್ಟವನ್ನು ತಾವೇ ಕೆಡಿಸಿಕೊಳ್ಳುತ್ತಾರೆ, ಸಾಯಿಸ್ಕೊಳ್ತಾರೆ. ಒಳ್ಳೆಯ ರೀತಿ ಓದಿದಾಗ, ಯೋಗದಲ್ಲಿದ್ದಾಗ ಒಳ್ಳೆಯ ಪದವಿ ಸಿಗುವುದು. ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ತಮ್ಮ ಮೇಲೆ ದಯೆ ತೋರಿಸಿಕೊಂಡಾಗಲೇ ಅನ್ಯರ ಮೇಲೆ ದಯೆ ತೋರಿಸುತ್ತಾರೆ. ತಂದೆ ಪ್ರತಿ ಪ್ರಕಾರದ ತಿಳುವಳಿಕೆಯನ್ನು ಕೊಡುತ್ತಿರುತ್ತಾರೆ. ಈ ಪ್ರಪಂಚದ ನಾಟಕ ಹೇಗೆ ನಡೆಯುತ್ತೆ ಮತ್ತು ರಾಜಧಾನಿಯ ಸ್ಥಾಪನೆ ಆಗತ್ತೆ, ಈ ಮಾತುಗಳನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಈಗ ನಿಮಂತ್ರಣವಂತೂ ಸಿಗತ್ತೆ ಅಲ್ವಾ? 5-10 ನಿಮಿಷಗಳಲ್ಲಿ ಏನು ತಿಳಿಸ್ಲಿಕ್ಕಾಗತ್ತೆ? ಒಂದೆರಡು ಗಂಟೆ ಕೊಟ್ಟರೆ ಏನಾದರೂ ಜ್ಞಾನ ತಿಳಿಸಬಹುದು. ಡ್ರಾಮವನ್ನಂತೂ ಬಿಲ್ಕುಲ್ ತಿಳಿದುಕೊಂಡಿಲ್ಲ ಮನುಷ್ಯರು. ಪಾಯಿಂಟ್ಸ್ ಅಂತೂ ಒಳ್ಳೊಳ್ಳೆಯ ಇದೇನಿದೆ ಅಲ್ಲಿ ಇಲ್ಲಿ ಬರಿಬೇಕು, ಸ್ಲೋಗನ್ಸನ್ನು ಬರೆದು ಹಾಕಬೇಕು. ಆದರೆ ಮಕ್ಕಳು ಮರೆಯುತ್ತೀರಾ? ತಂದೆ ರಚಯಿತ ಆಗಿದ್ದಾರೆ, ತಾವು ಮಕ್ಕಳನ್ನು ರಚನೆ ಮಾಡುತ್ತಾರೆ, ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ, ಡೈರೆಕ್ಟರಾಗಿ ಡೈರೆಕ್ಷನ್ಸನ್ನು ಕೊಡುತ್ತಾರೆ, ಶ್ರೀಮತ ಕೊಡುತ್ತಾರೆ, ಮತ್ತು ಪಾತ್ರನೂ ಮಾಡುತ್ತಾರೆ, ಜ್ಞಾನ ತಿಳಿಸುತ್ತಾರೆ. ಇದು ಸಹ ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರವೇ ಅಲ್ವಾ ಶಿವತಂದೆಯದು. ಡ್ರಾಮಾದ ಕ್ರಿಯೇಟರ್, ಡೈರೆಕ್ಟರ್ ಮತ್ತು ಮುಖ್ಯ ಆ್ಯಕ್ಟರನ್ನು ತಿಳಿದುಕೊಂಡಿಲ್ಲ ಅಂದರೆ ಇನ್ನೇನಾಯಿತು? ಇನ್ನೇನಕ್ಕೆ ಮನುಷ್ಯರಾಗಿರೋದಲ್ವಾ? ಬಾಬಾ ಹೇಳ್ತಾರೆ ಕ್ಯಾ ಟೆಹರ, ಅಗರ್ ಡ್ರಾಮಾಕ್ಕೆ ಕ್ರಿಯೇಟರ್, ಡೈರೆಕ್ಟರ್ ಅವ್ರ ಮುಖ್ಯ ಆ್ಯಕ್ಟರ್ ಕೋ ನಾ ಜಾನಾ ತೋ ಕ್ಯಾ ಟೆಹರ ಅಂತಾರೆ ಬಾಬಾ. ಏನಾದರೂ ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಅಮೂಲ್ಯ ಜೀವನದಲ್ಲಿ ಓದಿಸುವಂತಹ ಶಿಕ್ಷಕರಿಗೆ ಬಹಳ ಬಹಳ ಗೌರವ ಕೊಡಬೇಕು. ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬುದ್ಧಿವಂತರಾಗಿ ಸರ್ವಿಸ್ನಲ್ಲಿ ತೊಡಗಬೇಕು. ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ಎರಡನೇ ಪಾಯಿಂಟು, ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಲು ನಿರ್ವಿಕಾರಿಗಳಾಗಬೇಕು. ತಮ್ಮ ಕ್ಯಾರೆಕ್ಟರನ್ನು ಸುಧಾರಿಸಿಕೊಳ್ಳಬೇಕು. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ವರದಾನ, ಆತ್ಮಿಕ ಡ್ರಿಲ್ನ ಅಭ್ಯಾಸದ ಮೂಲಕ ಫೈನಲ್ ಪೇಪರಲ್ಲಿ ಪಾಸ್ ಆಗುವಂತಹ ಸದಾ ಶಕ್ತಿಶಾಲಿ ಆಗಿರಿ. ಆತ್ಮಿಕ ಡ್ರಿಲ್ನ ಅಭ್ಯಾಸದ ಮೂಲಕ ಫೈನಲ್ ಪೇಪರಲ್ಲಿ ಪಾಸ್ ಆಗುವಂತಹ ಸದಾ ಶಕ್ತಿಶಾಲಿ ಆಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ವರ್ತಮಾನ ಸಮಯದ ಪ್ರಮಾಣ ಶರೀರಕ್ಕೋಸ್ಕರ ಸರ್ವ ಕಾಯಿಲೆಗಳ ಸಮಾಧಾನ, ಇಲಾಜ್, ಎಕ್ಸಸೈಸ್ ಅಂತ ಹೇಳ್ಕೊಡ್ತಾರಲ್ವ, ಎಕ್ಸರ್ಸೈಸ್ ಮಾಡಿದ್ರೆ ಎಲ್ಲ ಕಾಯಿಲೆಗಳು ಶಮನವಾಗತ್ತೆ ಅಂತ ಹೇಳ್ಕೊಡ್ತಾರೆ. ಹಾಗೆ ಆತ್ಮನನ್ನು ಸದಾ ಶಕ್ತಿಶಾಲಿ ಮಾಡಿಕೊಳ್ಳಲು ಆತ್ಮಿಕ ವ್ಯಾಯಾಮದ ಅಭ್ಯಾಸ ಬೇಕು. ನಾಲ್ಕು ಕಡೆ ಎಷ್ಟೇ ಅಲ್ಚಲ್ನ ವಾತಾವರಣವಿರಲಿ, ಆದರೆ ಶಬ್ದದಲ್ಲಿ ಬರುತ್ತಾ ಶಬ್ದದಿಂದ ಭಿನ್ನ ಸ್ಥಿತಿಯ ಅಭ್ಯಾಸ ಮಾಡಿರಿ. ಮನಸ್ಸನ್ನು ಎಲ್ಲಿ ಮತ್ತು ಎಷ್ಟು ಸಮಯ ಸ್ಥಿತ ಮಾಡಲು ಬಯಸುತ್ತೀರಾ ಅಷ್ಟು ಸಮಯ ಅಲ್ಲಿ ಸ್ಥಿತ ಮಾಡಿರಿ. ಆಗ ಶಕ್ತಿಶಾಲಿಯಾಗಿ ಫೈನಲ್ ಪೇಪರಲ್ಲಿ ಪಾಸ್ ಆಗುತ್ತೀರಾ. ಸ್ಲೋಗನ್, ತಮ್ಮ ವಿಕಾರಿ ಸ್ವಭಾವ, ಸಂಸ್ಕಾರ ಮತ್ತು ಕರ್ಮವನ್ನು ಸಮರ್ಪಣೆ ಮಾಡುವುದೇ ಸಮರ್ಪಿತ ಆಗುವುದಾಗಿದೆ.
ತಮ್ಮ ವಿಕಾರಿ ಸ್ವಭಾವ, ಸಂಸ್ಕಾರ ಮತ್ತು ಕರ್ಮವನ್ನು ಸಮರ್ಪಣೆ ಮಾಡುವುದೇ ಸಮರ್ಪಿತ ಆಗುವುದಾಗಿದೆ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಎಲ್ಲಿಯವರೆಗೆ ತಮ್ಮ ನೆನಪು ಜ್ವಾಲಾರೂಪ ಆಗುವುದಿಲ್ಲ ಅಲ್ಲಿಯ ತನಕ ಈ ವಿನಾಶದ ಜ್ವಾಲೆಯು ಸಂಪೂರ್ಣ ಜ್ವಾಲಾರೂಪ ಪಡೆಯುವುದಿಲ್ಲ. ಇದು ಯಾವಾಗ ಹೆಚ್ಚುತ್ತೆ ಜ್ವಾಲೆ, ಮತ್ತು ಶೀತಲ ಆಗತ್ತೆ. ಕೆಲವು ಸಲ ಆಗತ್ತೆ, ಜ್ವಾಲೆ ಎದ್ದೊಳುತ್ತೆ ಮತ್ತು ಶೀತಲ ಆಗತ್ತೆ. ಏಕೆಂದರೆ ಜ್ವಾಲಾಮೂರ್ತಿ ಮತ್ತು ಪ್ರೇರಕ ಆಧಾರ ಮೂರ್ತಿ ಆತ್ಮರು ಈಗ ಸ್ವಯಂವೇ ಸದಾ ಜ್ವಾಲಾರೂಪ ಆಗಿಲ್ಲ. ಈಗ ಜ್ವಾಲಾರೂಪ ಆಗುವ ದೃಢ ಸಂಕಲ್ಪವನ್ನು ತೆಗೆದುಕೊಳ್ಳಿ ಮತ್ತು ಸಂಘಟಿತ ರೂಪದಲ್ಲಿ ಮನಸ್ಸು ಬುದ್ಧಿಯ ಏಕಾಗ್ರತೆಯ ಮೂಲಕ ಪವರ್ಫುಲ್ ಯೋಗದ ವೈಬ್ರೇಷನ್ಸನ್ನು ನಾಲ್ಕು ಕಡೆ ಹರಡಿಸಿರಿ. ಓಂ ಶಾಂತಿ.